ಬಾಯಿಲೆ ನಿಂತು ಹಾಡ್ತಾನ ನಾವು.
ಹೌದಾ?
ಏನ್ ಎಲ್ಲಿ ಬರ್ಬೋದು ಕೇಳಿರಿ?
ಎಲ್ಲಿ ಕೇಳಿರಿ? ನೀವೇ ಬುಕ್ ಒಂದು ಮೊಬೈಲ್ ಒಂದು ನೋಡಿ ಹಾಡ್ತೀರಿ.
ನೀವು ಹಾಡ್ರಿ ಕರೆ, ಹಾಡಕ ಬ್ಯಾಡ ಅನ್ನೋದಿಲ್ಲ. ವ್ಯತ್ಯಾಸ ಹೆಂಗ ಹಂಗ ಹಾಡ್ರಿ ಅದಕ್ಕೆ.
ಹೌದಾ? ದೊಡ್ಡ ಗುರುಗಳು ಶಿಶು ಮಕ್ಕಳದ್ರಿ, ದೊಡ್ಡ ಗುರುಗಳದು ತುಸು.
ಅದಕ್ಕೆ ಏನಾರ ದೇವನೊಬ್ಬನು ನಾಮ ಹಲವು ಜಗತ್ತು ತುಂಬಾ ದೇವರೊಬ್ಬನೇ ಅದಾನ.
ಏ ಅದಾರ ಏಕಲ್ಲ ಅದಾನ.
ಅಣುರೇಣು ದ್ರಾಯಣ ಕಷ್ಟದೊಳಗ ಪರಮಾತ್ಮ ಅದಾನ. ಜಗತ್ತಿನೊಳಗೆ ತುಂಬಿ ತುಳುಕ್ಯಾನ ಬಂದ ಹುಲ್ಲು ಕಡ್ಡಿ ಒಳಗ ಪರಮಾತ್ಮನ ವಾಸದ ಮೈತನ ಜಾಗ.
ಹೌದು,
ಬರೀ ಹೇಳುದಲ್ಲ, ಹೇಳುದ್ರಾಗ ತಾಕತ್ತಿರ್ಬೇಕು.
ಯಾರು ಅಡ್ಡಿಲ್ಲ. ಏ ಬೇಕಲ್ಲ, ಇವ್ರದ್ದು ಹೆಂಗ ಅಲ್ಲ ಗೊತ್ತೇನ್ರಿ?
ಹೆಂಗಾಗತ್ತಮ್ಮ?
ಅದು ಯಾವ್ದೋ ಒಂದು ಹೊಸದ ಹಾಡು ಬಂದದ, ಯಾವ್ದು ಕರಿಮಣಿ ಮಾಲೀಕ ನೀನಲ್ಲ ನೋಡಲ್ಲ.
ನೀವು ಈ ಕಡೆ ಬಂದಿರ್ ಕರೆ, ಆ ಕಡೆ ನೋಡಿದ ಹಿಂದೆ ಹೊಳ್ಳಿ,
ಏ ಇದು ನೋಡಿಲ್ಲ ಇವ್ರು.
ಹಿಂದೆ ನೋಡಿದ ಮುಂದೆ ಓಡಕತ್ತಿ ಕರೆ, ಹಿಂದೆ ನೋಡಿದ್ರೆ ಎಲ್ಲ ಬಹಳ ಅವಘಡ ಆಗಿ ನಿಂತದ. ಯಾವಾರ ತಪ್ಪಿ ಬಿಟ್ಟದ ಇಲ್ಲೆಲ್ಲ.
ಹೌದು.
ಯಾಕೆ ತಪ್ಪ್ಯಾರಂದ್ರ ಇಂಥವ್ರು ಹುಟ್ಟಿ ಹಿಂಗೆಲ್ಲ ತಪ್ಪಿ ಬಿಟ್ಟದ ಯಾವಾರ.
ಹಾ ಹಾ.
ಆಗಿನ ಕಾಲ ಬೇರೆ ಇತ್ತು, ಈಗಿನ ಕಾಲ ಬೇರೆ ಅದ. ಅವಾಗ ಹೆಂಗಪ್ಪ ಅಂತಂದ್ರ ನೂರು ವರ್ಷ ವಿಷಯ ಇತ್ತು ಆಗಿನ ಕಾಲದವ್ರು.
ಅವಾಗ ಏನ್ ಮಾಡ್ತೀರಿ?
ಹೆಂಗಪ್ಪ ಅಂತಂದ್ರ ನೂರು ವರ್ಷ ಬಾಳ್ತಿದ್ರು ಅವ್ರು.
ಆ ಹೆಂಗ್ ಮಾಡ್ತಿದ್ರಪ್ಪ?
ಅದಕ್ಕ ನೂರು ವರ್ಷ ಹೆಂಗ ಬಾಳ್ತಿದ್ರು ನೋಡು. ಹತ್ತು ವರ್ಷಕ್ಕೆ ಹಕ್ಕಿ, ಇಪ್ಪತ್ತು ವರ್ಷಕ್ಕೆ ನಕ್ಕಿ, ಮೂವತ್ತು ವರ್ಷಕ್ಕೆ ಮುರುಕ, ನಲವತ್ತು ವರ್ಷಕ್ಕೆ ನಾಚಿಕೆ, ಐವತ್ತು ವರ್ಷಕ್ಕೆ ಅರುವ, ಅರವತ್ತು ವರ್ಷಕ್ಕೆ ಮರುವ,
ಹೌದಪ್ಪ ಹೌದು, ಎಪ್ಪತ್ತಕ್ಕ.
ಎಪ್ಪತ್ತಕ್ಕೆ ಕಾಗಿ, ಎಂಬತ್ತಕ್ಕೆ ಗೂಗಿ, ತೊಂಬತ್ತಕ್ಕೆ ನಡ ಬಾಗಿ.
ಹೌದು, ನೂರಕ್ಕೆ ಹೊತ್ತುಕೊಂಡು ಹೋಗಿ.
ನೂರಕ್ಕೆ ಹೊತ್ತುಕೊಂಡು ಹೋಗಿ ಆಗಿನ ಕಾಲೆತ್ತು ಹಂಗ ದುಡಿತಿದ್ರು. ಆ ನಮನ ಜವಾರಿ ಅನ್ನ ಉಣ್ತಿದ್ರು. ನಿಮ್ಮಂತವ್ರು ಬಂದಾರ ವಡಾಪಾವ್ ತಿನ್ನೋರು.
ಆ ವಡಪಾವ ಎಗರೈಸ್ ಕಂಪ್ನಿ ಆಪ್ ಸಂಚುದಾಗ.
ಕಾಲ ಬಂದು ಅರ್ಧ ಕಟ್ಟಾಗಿಲ್ಲ, ಅರ್ಧ ಉಳ್ದ ನಿಮ್ಮದು ಹೊಟ್ಟೆ.
ಆ ಹೆಂಗ್ ಉಳ್ದದಪ್ಪ ಅರ್ಧ?
ಅರ್ಧ ಹೆಂಗ ಉಳ್ದಪ್ಪ ಅಂತಂದ್ರ
ಆ ಹತ್ತಕ್ಕ.
ನೋಡ್ರಿ, ಈಗಿನ ಕಾಲ ಹೆಂಗದ, ಈಗಿನ ಹುಡುಗರ ಕಾಲ ಹತ್ತು ವರ್ಷಕ್ಕೆ ಸೂಪರ್,
ಹೌದು, ಸೂಪರ್ ಮತ್ತೆ ಸೂಪರ್.
ಇಪ್ಪತ್ತು ವರ್ಷಕ್ಕೆ ಪಾವಾರ.
ಹೌದು, ಮತ್ತೆ ಪವರ್. ಆ ವರ್ಷ ಲಗ್ನ ಮಾಡೋದಿ.
ನಾ ಹೇಳುತ್ತಾನೆ ಕೇಳು, ತಮಗೆಲ್ಲಾರಿಗೂ ತಿಳಿಬೇಕು ಹೇಳು ಮಾತ.
ಹಾ
ಬರೇ ಎಲ್ಲಾರು ಹೇಳ್ಯಾರಂದ್ರಲ್ಲ, ಇದ್ರಾಗ ಏನೈತಿ ಮಹತ್ವ?
ಹಾ
ಆಗಿನ ಕಾಲದಾಗ ಇಪ್ಪತ್ತು ವರ್ಷ ವಯಸ್ಸದ ಹುಡುಗ ಹಿರಿಯರ ಮುಂದೆ ಎಲ್ಲಿ ಹೈತಿತ್ತಿಲ್ಲ ಆಗಿನ ಕಾಲದವ್ರು.
ಹೌದು
ಈಗಿನ ಕಾಲದ ಹುಡುಗರು ಇಪ್ಪತ್ತು ವರ್ಷ ವಯಸ್ಸೈತಪ್ಪ ಅಂತಂದ್ರೆ ಏನ್ ಮಾಡ್ತಾರಪ್ಪ ಅಂತಂದ್ರ ಅವ್ರ ಪ್ಯಾಂಟ, ಬೂಟ, ಶರೀಟ, ಅವ್ರ ಕೂದಲ, ಅವ್ರ ಕೈಯಾಗ ಮೊಬೈಲ.
ಹೌದು.
ಹಿಂಗ ಮೊಬೈಲ್ ಹಿಡಿದು ಹೊಂಟು ಹುಡುಗರಪ್ಪ ಅಂತಂದ್ರೆ ಹಿರಿಯರ ಕಟ್ಟಿ ಮೇಲೆ ಕೂತವ್ರು ಯಾರು ಕಣ್ಣಿಗೆ ಕಾಣಿಸೋದಿಲ್ಲ.
ಏ ಅವ್ರೇ.
ಬಂಗಡೆ ಮಾಲಾಸಿರಿ
ಹೌದು, ಬಾಲಾಶ್ರೀ ಗೌಡ ಬಾಲಾಶ್ರೀ ಬಂದ್ರೆ.
ಇಪ್ಪತ್ತು ವರ್ಷಕ್ಕೆ ಪವಾರ.
ಹಾ ಹೌದು.
ಈ ಪವಾರದಾಗ ಹುಡುಗ ಏನು ತಿಂತದ, ಏನು ಮಾಡ್ತದ, ಏನು ಕುಡಿತದ, ಇದನ್ನೆಲ್ಲ ಮಾಡಿ ಮುಗಿಸಿ ಬಿಡ್ತದ ಇದು ಹುಡುಗ.
ಏ ಇಪ್ಪತ್ತು ವರ್ಷ ಕಂಡಪಟ್ಟಿ ಪವರ್ ಬಂತು ಇದ್ರಾಗ.
ಮೂವತ್ತು ವರ್ಷಕ್ಕೆ ಬೇಜ ಮುಗಿತ ಯಾವಾಗ ಒಂದು ಮೂವತ್ತು ವರ್ಷ ವಯಸ್ಸೈತಂದ್ರೆ ಇದಕ್ಕೆ ಸಂಸಾರ ಸಾಕಾಗಿ ಬಿಡುತ್ತ.
ಹೌದು, ಮೂವತ್ತು ವರ್ಷ ಆಗ್ಯದ. ಏ ತಮ್ಮ ಕಾಲೇ ಬೇರೆ ಅಲ್ಲತ್ತು ಹಾರ್ಕಿ ಬಾರೋ ಧರ್ಮ ತಮ್ಮ ಕಾಲೇ ಬೇರೆ ಅವನು.
ನಲವತ್ತು ವರ್ಷಕ್ಕೆ ಸುಗಾರ, ಐವತ್ತು ವರ್ಷಕ್ಕೆ ಡಮಾರ, ಮುಗಿತಿ ನಿನ್ನ ವ್ಯವಹಾರ.
ಹೌದು, ಮುಗಿತು ನಿಮ್ಗೆ ಯಾವಾಗ ಒಣ ಕಂಪನಿ ಅವ್ರದು.
ನೀವೆಲ್ಲಾ ಇಟ್ಟು ಓಟ್ ಹೊಂಟದಲ್ಲ ಗಾಡಿ ತಮ್ಮ, ಇಟ್ಟ್ಯಾನ್ ಓಟ್ ನಡೆಸಿದ್ರು ಇದು ವ್ಯವಹಾರ ಬಹಳ ದಂಟಿಗೆ ಮುಟ್ಟೋದಿಲ್ಲ.
ಹೌದು, ದೀಪ ಬಗ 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 ಉರಿತದ ಅಂದ್ರೆ ಇದು ಒಂದು ದಿನ.
ಯಾಕ ಹೇಳುವುದಪ್ಪ ಅಂತಂದ್ರೆ ಒಳಗೆ ಸುಧಾರಿಸ್ರಿ, ಒಳಗೆ ಮ್ಯಾಲ ಸುಧಾರಿಸಿದ್ರೆ ಕೆಲಸ ಇಲ್ಲ. ಬರೇ ಮ್ಯಾಲ ಚಂದ ಕಾಣಿಸೋರು ಚಂದ ಕಾಣಿಸೋರು ಹತ್ತಿ ನಾ ಬಳ್ಳಾಗ ಇಸ್ತ್ರಿ ಹೊರಬಿ ಹೊಡ್ಕೊಂಡು ಬಂದು ಹತ್ತಿ ಕೂದಲ ಹೊಳಸಿ ಎಣ್ಣೆ ಹಚ್ಚಿ ಹಿಂಗೆಲ್ಲ ಪವಾರ್ಲೆ ಬಂದಿದ್ರೆ ಕೆಲಸ ಇಲ್ಲ.
ಹೌದು
ಒಳಗೆ ಕತ್ತಲಿ ಬಿದ್ದದ, ಒಳಗೆ ಗಾನ ತುಂಬ್ಯದ, ಒಳಗೆ ಹೊಲಸು ತುಂಬ್ಯದ ಹುಚ್ಚ.
ಹಾ ಹೌದು, ಅಂತ ಸ್ವಚ್ಛ ಮಾಡ್ಕೋಬೇಕಾದ್ರೆ ಎಲ್ಲಿ ಹೋಗ್ಬೇಕ್ರಿ ಗುರುಗಳ?
ನಿನ್ನಲ್ಲಿ ಹೊಲಸು ತೊಳಬೇಕಾಗಿ ನಿನ್ನಲ್ಲಿರುವಂತ ಕಾಮ ಕ್ರೋಧ ಲೋಭ ಮದ ಮತ್ಸರ ದಮ್ಮಕರಂತ ಹೊರಗೋಡಿಸು.
ಹೌದು
ತನು ಮನದನ ಗುರುವಿಗೆ ನೀಡು ಒಂದು ಮೆಟ್ಟಲಕ್ಕೆ ಬಾ, ಒಂದು ಹಂತಕ್ಕೆ ಬಾ. ಅವಾಗ ನಿನಗ ಗುರುನಾಥ ಭೇಟಿ ಆತನ, ನಿನಗ ಒಂದು ಮುಕ್ತಿ ಮಂದಿರ ಕೊಯ್ಲಾಕ ಅದರೊಳಗ ದಾರಿ ಸಿಗ್ತದ. ನಿನ್ನಲ್ಲಿ ಏನಾಗ್ಯದ ನಾನು ತುಂಬಿಕೊಳಕತ್ತದ.
ಹೌದು.
ಹೇ ಪ್ರತಿಯೊಬ್ಬನಲ್ಲಿ ನಾ
ಏ ಬಹಳ ಮಂದಿ ಬಳಿ ಬಂದ ನಾನು ನನ್ನಂಗ ಹಾಡೋರು ಯಾರು ಇಲ್ಲ
ಜಗತ್ತಿನೊಳಗೆ ನನ್ನಂತ ಶ್ರೇಷ್ಠ ಯಾರು ಪ್ರತಿಯೊಬ್ಬನ ಇದನ್ನು ಹೇಳ್ಕೊತೆ ಬಂದದಕ್ಕರೆ ಕಡಿಮೆನವರು ಜಗತ್ತಿನೊಳಗೆ ಇನ್ನೂ ಹುಟ್ಟಿಲ್ಲ.
ಅಂತ ನಾ ನಾ ಅನ್ನು ರಾವಣ ಎಟ್ಟು ತಿಳಿಯಿತೋ ನೀ ಹತ್ತು ತಿಳಿ.
ಆಗಿನ ಕಾಲದಾಗಾದ್ರೂ ಈಗಿನ ಕಾಲದಾಗ ಅದೇ ಯಾವ ಚಾಲು ಆಗ್ಯದಲ್ಲ. ಯಾಕಪ್ಪ ಅಂತಂದ್ರೆ ಅನಂತ ಯುಗ, ಇಷ್ಟಾಳ ಯುಗ, ಅದ್ಭುತ ಯುಗ, ತಾಮಸ ತಾರಜ ಯುಗದಾಗ ಸೃಷ್ಟಿ ನಿರ್ಮಾಣ ಮಾಡ್ಯಾರ ತಮ್ಮ.
ಹೌದು
ತಾರಜ ಯುಗದಾಗ ಸೃಷ್ಟಿ ನಿರ್ಮಾಣ ಮಾಡ್ಬೇಕಾದ್ರೆ ಹೆಂಗ ಮಾಡ್ಯಾರ, ಯಾವ ರೂಪ ಕೊಟ್ಟಾರ, ಯಾವ ಬಂದಿಟ್ಟಾರ, ಇದಕ್ಕೆ ಮಾಲಕರು ಯಾರು ಅದಾರ?
ಹೌದು
ಅದಕ್ಕೆ ಹೇಳ್ಯಾರ ಅವರು, ಗುರುರು ಬ್ರಹ್ಮ, ಗುರುರು ವಿಷ್ಣು, ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರ ಬ್ರಹ್ಮ.
ಹೌದು. ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ನೀವು ಒಂದು ಮಾತು ಎಲ್ಲಿಗೆ ಮುಟ್ತಾವ ಅರ್ಥ ಆಲಾರ್ದೆ ಮಾತಾಡಕತ್ತಿರ್ತಾರೆ, ಅರ್ಥ ಕರ್ಥ ಆಗ್ಬಾರ್ದು. ಯಾಕಂದ್ರ ನಾಲ್ಕೂವರೆ ಕೋಟಿ ಲಕ್ಷ ಇದು ಭೂಮಿ ಹುಟ್ಟಿ ತಯಾರಾಗ್ಯದ, ನೀ ಹುಟ್ಟಿ ನಿನ್ನ. ಯಾಕಂದ್ರ ಇದ್ರ ನಿಮ್ಮ ಮುತ್ಯಾನ ಮುತ್ಯ ಬಂದ್ರು ಇದ್ರ ಅರ್ಥ ಆಗಿಲ್ಲ, ಇನ್ನ ಇನ್ನ ಹಂಗೆ ಹೊಂಟೆ ಬಿಟ್ಟದ ಇದನ್ನ.
ಹೌದು, ನಿಮ್ ಮುತ್ಯಾರ ಮುತ್ಯಾರ ಗೊತ್ತಾಗಿಲ್ಲ ಅಂದ್ರು.
ಅರ್ಥ ಆಗಿಲ್ಲ, ಬರೇ ನಾನು ಒಂದೇ ಕಲ್ತು ಬಿಟ್ರಿ, ಇದು ಯಾವಾಗ ಬಿಡ್ತೀರಿ ಅವಾಗ ನೀವು ಶುದ್ಧ ಆಗ್ತೀರಿ ಅಂತ ಹೇಳ್ಯಾರ ಗುರುನಾಥ. ಇಲ್ಲಿ ನಿಮಗೆ ಕೇಳಿದ ಮಾತೇನು, ನೀವು ಹೇಳ್ತೀರೇನೋ ಲಕ್ಷ್ಯ ಇಡ್ಬೇಕು ಮಾತ.
ಹೌದು,
ಏನು ಕೇಳಿದೆವು, ಏನು ಮಾತಾಡಿದೆವು, ನಾವೇನು ಕೇಳಿದೆವು, ನೀವೇನು ಕೇಳ್ತೀರಿ, ವಿಚಾರ ಮಾಡ್ರಿ.
ಹಂಗೆ ಅಲ್ಲಪ್ಪ.
ಒಂದು ಮಾತು ಏನು ಕೇಳಿದೆವಪ್ಪ ಅಂತಂದ್ರೆ ಅವರಿಗೆ
ಏನ್ ಕೇಳಿದ್ರಿ ಸರ್ ನಾವು?
ವಿಚಾರ ಮಾಡಿ ಪ್ರಥಮದಲ್ಲಿ ಹಾಲು ಮತ ಹುಟ್ಟಿ ಬರ್ಬೇಕಾಗಿದ್ರೆ ಪಾರ್ವತಿ ಮಲಯಾಳದಿಂದ ಹುಡ್ತು. ಆದ್ರೆ ಮುತ್ತಾಯಿ ಮುದ್ದುಗೊಂಡ, ಅಲ್ಲಿಂದ ಮಂದ ಪದಮಗೊಂಡ, ಹುತ್ತಿನೊಳಗಿನ ಕುರಿ ಅಂಶನ ಕುರಿ ಕೈಕೊತ್ತ ಹೋಗ್ಯಾನ.
ಹೌದು ಹೌದು
ಹೋಗ್ಯಾನಪ್ಪ ಅಂತಂದ್ರೆ ಇಲ್ಲೊಂದು ಸಿಂಬಿಗೋಡಿನ ಟಗರ್ ತೆಳಗ ನಿತ್ತಾದಂದಾಗ ಯಾಕ ನಿತ್ತದ, ಮತ್ತೆ ನಿತ್ತದಂದ್ರೆ ಯಾಕ ನಿತ್ತು, ಬಂದದಂದ್ರೆ ಕುರಿಯಾಗ ಎಂದ ಬಂದು ಕೂಡ್ತು.
ಹೌದು. ಅದಕ್ಕೇನ್ ಹೇಳ್ತಾರ್ರಿ ಮಹಾರಾಜರು?
ನಮ್ಮ ಪುಂಡ್ಲಿಕ್ ಮಹಾರಾಜರು ಹೇಳಿದ್ರ ಅದಕ್ಕ ತ್ರಿಶೂಲ್ ಬಂದ ಅಡ್ಡ ತಟ್ಟದ ನೋಡ್ರಿ.
ಹೌದು,
ಕೋಡಿ ಆ ಟಗರಿಗೆ ಒಂದಕ್ಕೆ ಏನ ತ್ರಿಶೂಲ ತಟ್ಟ್ಯಾದೋ ಏನು ಇಡೀ ಎಟ್ಟ ಕುರಿ ಅದ ಅವಕ್ಕೆಲ್ಲ ಏನ ತ್ರಿಶೂಲ ತಟ್ಟ್ಯಾದೋ.
ಹೌದು, ಅವಾಗ ಒಂದು ಹೊರಗೈತ.
ಅದು ಒಂದಕ್ಕೆ ಹಂಗ ಅಡ್ಡ ಬರ್ತಾವ. ಕಂಡಾಪಟ್ಟಿ ಕುರಿ ಅದಾವ, ಬನ್ನಿಗೆ ಸಾವಿರ ಬಾಕಿ ಎಬ್ಸಾರ ಹುತ್ತಿನ ಒಳಗಿಂದ ಪ್ರತಿಯೊಬ್ಬರು ಹೇಳ್ಕೊತ ಬಂದದ ಮಾತದ.
ಹೌದು, ಕಂಡಾಪಟ್ಟಿ ಕುರಿ.
ಖರೆ ಒಂದಕ್ಕೆ ಹಂಗ ಅಡ್ಡ ಬರ್ತವ ಅದಕ್ಕೆ.
ನಾನು ಅಪ್ಪ ಸುಮ್ಮ ಕೆಸರಾಗ ಕರ್ದಾಕಿ ದಾಟವ್ರ ಇವ್ರು.
ವಿಚಾರ ಮಾಡ್ರಿ, ದೊಡ್ಡ ಗುರುವಿನ ಶಿಷ್ಯ ಮಕ್ಕಳಿದ್ದೀರಿ. ಈ ಕಡೆ ಇವ್ರೆಲ್ಲಾ ಬಿಡ್ರಿ ನಮ್ಮ, ಯಾಕಂದ್ರೆ ಶಿವಣಿ ಶಿವರಾಯ ಮಾಸ್ತರರು ಮೇಲ ಮೂಲ ಹಾಡಿಕೆ ಮಾಡಿದವ್ರು ಯಾರು? ನಮ್ಮ ನಾಗೂರ್ ಲಕ್ಷ್ಮಣ ಮಾಸ್ತರ್ ಶಿಷ್ಯ ಮಕ್ಕಳು ನೀವರೇ.
ಹೌದು, ಇವ್ರು ದೊಡ್ಡ ಗುರುಗಳು ಶಿಸ್ಮಕ್ಳತ್ರಿ ಗಾಡಿ ಹಾಕಿ ಬಂದಿಲ್ರಿ ಅವ್ರಿಗೆ.
ಖರೆ ಸುಳ್ಳು ನೀವ್ ಹೇಳಕ್ ಹೋಗ್ಬೇಡ್ರಿ.
ನೋಡಿ.
ಅದು ಇರ್ಲಿ ಬಿಡು ಅನಕ, ಆ ಯಾವಾರ ಬಿಡು.
ಹಾ ಹಾ
ಮೊದಲ ವಿಷಯದ ಕಡೆ ಅಟ್ಟೆ ಎಟ್ಟ ನೋಡು. ನಾವೊಂದು ಮಾತು ಹೇಳ್ತೇನೆ ನಿನಗ,
ಹೌದು.
ಅದನ್ನು ನೀ ತಿಳ್ಕೊಂಡು ಬೇನತ್ತು ಯಾರು ಹೆಂಗ ಮಾತಾಡ್ತಾರ ಹಂಗ ಮಾತಾಡಿದ್ರೆ ಕೆಲಸ ಇಲ್ಲ. ಅದಕ್ಕ ಆ ವಿಷಯದಾಗ ಲಾಭ ಆಗ್ಬೇಕು.
ಏ ಆಮಕ್ಲ
ಬರೇ ಲಾಭ ಇಲ್ಲದೆ ಮಾತಾಡಿ ಅನ್ಪದಾದ್ರಿ.
ಯಾರ್ ಫಲ ಅದ?
ಈ ಊರೊಳಗೆ ನಾವು ಯಾರು ಮಾತಾಡ್ದೇವು ಅಂದ್ರೆ ನಮ್ಮ ಹೇಳ್ಯಾರ ಅವ್ರು ಯಾಕಪ್ಪ ಅಂತಂದ್ರ ಹನುಮಂತ ಮಾಸ್ತರ್ ಅವ್ರು ಹೇಳ್ಯಾರ, ಇವತ್ತು ಮಾತಾಡಿದೇವು ಅಂದ್ರೆ ಬರುವ ವರ್ಷತನ ಅದನ್ನ ಅರ್ಥ ಆಗ್ಬೇಕು ಮಾತ.
ಹೌದು, ಬರೋ ವರ್ಷ ಎಲ್ಲ ತಲೆ ಗಿರ್ಬೇಕು. ಏನ್ ಹಾಲು ಅಫಜಲ್ಪುರ್ ಪುಂಡಿಕ ಬಸವಣ್ಣ ಅವರು ಅಂತ ಹೇಳಿ.
ಆರು ವರ್ಷದ ಹುಡುಗ ಹಿಡಿದು ಅರವತ್ತು ವರ್ಷ ಮುತ್ಯಾಗೋರಿಗೆ ಅರ್ಥ ಆಗ್ಬೇಕು ಅಂತ ಮಾತಟ್ಟೆ ಮಾತಾಡೋದಿಲ್ಲ.
ಹೌದು, ಅದೇ.
ಬರೇ ಚಿಲ್ಲರ್ ಮಾತಾಡಿದ್ರೆ ಕೆಲಸ ಇಲ್ಲ ತಮ್ಮ. ಆದ್ರೂ ನಾವು ಕೇಳಿಲ್ಲ ಅಂದ್ರೆ ನೀವು ಕೇಳಿರ್ತಾರೆ. ಆದ್ರೆ ವಿಷಯ ಎಲ್ಲಿ ತಂದು ಹಚ್ಚೋದ್ರಿ?
ಹಾ, ಇಲ್ಲಿ ಅಲ್ಲಿ ಮೇಲ ಸಿದ್ಧಾಟಿಕೆ ವಿಷಯ
ಸಿದ್ದಟ್ಟಿಗೆ ಒಳಗೆ ಬಂದ್ರಪ್ಪ ಅಂತಂದ್ರೆ ನಮ್ಮದು ಮೇಯ.
ಗೋಪುರ ಹೊಡಿತದ.
ಯಾಕಂದ್ರ ಹಂಗಾದ ವಿಷಯನೇ ಹಂಗ ಮಾಡ್ಯಾರ ಅವರು, ಅಂತ ಪವಾಡೆ ಮಾಡ್ಯಾರ. ಯೋಗಿನಾದ ಅಮೋಘ ಸಿದ್ಧ ನೀನು ಹೇಳ್ದಿ ನಾನು ಹೇಳಿದ ಅಮೋಘ ಸಿದ್ಧ ಕೈಲಾಸದಾಗ ಭಕ್ತಿಯನ್ನು ಮಾಡಿದ. ಆದ್ರೆ ಗುರುನಾಥ ಆಶೀರ್ವಾದ ಮಾಡ್ದ. ಹೋಮದ ಕಂಬಳಿ ನೇಮದ ಗತ್ತ ಪ್ರಸಾದ ಗಂಟ ಪಲ್ಲಕ್ಕಿ ಬದವಿ ನಲ್ಲಕ್ಕಿ ಬಾನ ಹುಟ್ಟ ಬಂಜರಿ ತೊಟ್ಟ ತೊಟ್ಟಲ ಬಲಗಳ ಕಾಮಧೇನು ಕಲ್ಲು ವೃಕ್ಷ ಅಂದಾರೇನ್ರಿ?
ಹೌದು. ಏ ಅಂದಾರಲ್ರಿ, ಅಂದಾರ.
ಆ ಕಾಮಧೇನು ಕಲ್ಲು ವೃಕ್ಷ ಮಳಿಗೀಲಿ ಬೆಳಿಗೀಲಿ ವಡ್ಡಿವಾಲ ಶಿವಸ್ಥಾನ ಕಂಚಿನ ಕೈತಾಳ ಒಂಬತ್ತು ಸಾಲ ಗಂಟೆ ಕೊನೆಗೆ ಸಾಕ್ಷಾತ್ ಗುರುನೇ ಸಂಕಟ ಬಂದಾನ.
ಹೌದು.
ಬಂದಾನಿಲ್ಲ ಮತ್ತೆ ಲೋಕಕ್ಕೆ ಬಂದಾನ ಮೋಗ ಸಿದ್ಧ.
ಏ ಬಂದಾನ.
ಇನ್ಕಾನ ಇತಿಹಾಸ ಎಲ್ಲಿಗೆ ಬಿಟ್ಟದ? ಮುಮ್ಮೆಟ್ಟು ಗುಡ್ಡದ ಮೇಲೆ ಯೋಗಿನಾದ ಮೋಗ ಸಿದ್ಧ ಕಲ್ಲ ಗತ್ತಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆ ಮೇಲೆ ಹಗ್ಗ ಕೋಲ ಇಲ್ಲದೆ ಕಂಬಳಿ ಅಂತ ಹೊಡೆದಾನ.
ಹೌದು.
ಹನ್ನೆರಡು ವರ್ಷ ಕಂಬಳಿ ಅಂತ ಇರ್ಲಿತ್ತದಂದ್ರೆ ಭಕ್ತಿ ಹಂಗ ಮಾಡಿರ್ಬೇಕು. ಒಂದ್ ರಾತ್ರಿ ಮೂರ್ ಸಲ ನಿನ್ನ ಮೇಗಿನ ಕೌದ ಹಾರಿ ಹೋಗ್ತದ.
ಹೌದು, ಒಂದ್ ರಾತ್ರಿ ಮೂರ್ ಸಲ ನೀರ್ ಕುಡಿತೀನಿ.
ಅವ್ರು ಕೌದಿ ನಿಂದ್ರಸ್ಯಾರಪ್ಪ ಅಂತಂದ್ರ ನೀವ್ ಯಾರು ನಿಂದ್ರಸವ್ರು?
ಇವರು ಅಲ್ಲೇ ವೈನಿ ಇದು ನಿಂದ್ರಸ್ತಾರೆ ಸೀರೆ.
ಇರ್ಲಿ, ಹಂಗ ಕಂಬಳಿಯನ್ನ ಅಂತರ್ಲೆ ನಿಂದ್ರಿಸಿ ಭಕ್ತಿಯನ್ನ ಮಾಡ್ಯಾರ ಸಾಕ್ಷಾತ್ ಪರಮಾತ್ಮ. ಯಾಕೆ ಕೈಲಾಸದಾಗೆ ವಚನ ಅದನ್ನ
ಹೌದು.
ಮತ್ತೆ ಲೋಕದಾಗ ನರುಟ್ಟಿ ನಾಗರಾಗ ಅವನು ಹೊಟ್ಟಿಲೆ ಪದ್ಮಾವತಿಯಾಗಿ ನಾ ನೀ ಹುಟ್ಟಿವ ನನ್ನ ಗುರ್ತು ಹೇಳಿದವ ನೀನು ಎಡ ಕುಡಿಸೋ ಲಗ್ನ ಆಗ್ತಾ ಗುರ್ತು ಹಿಡಿಲಿಕ್ಕೆ ಬೆತ್ತಿನ ಜೊತೆಲಿ ಆಗ್ತದೆ ವಚನ ಕೊಟ್ಟಾನ.
ಹೌದು ಹೌದು.
ಅಮೋಘ ಸಿದ್ಧ ಅದೇ ಪದ್ಮಾವತಿನ ಬೆತ್ತಿನ ಜೊತೆಲಿ ಲಗ್ನ ಆಯ್ತು. ಮುಂದ ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬರಬೇಕಾಗಿದ್ದಾರೆ. ಕೇಳೋದ್ರ ಇತಿಹಾಸ ಹೇಳೋದಿಲ್ಲ,
ಹಾ
ಸುಮ್ಮ ಬಾಯ್ತೋಟೆ ಹೋಗೋದಿಲ್ಲ ಇದಕ್ಕೆ.
ಹೌದು, ಬೇಕೇ ಬೇಕು.
ಯಾಕಪ್ಪ ಅಂತಂದ್ರ ಅವತಾರ ಅವನು ಸಿದ್ಧ ದೇವೇಂದ್ರ ಬೇಡ ಸಿದ್ಧ ಅಕ್ಷರ ಸೋಮನ ಮುತ್ಯ ಕಟ್ಟಿ ಹುಟ್ಟ ಕಣ್ಣು ಮುತ್ಯ ತಂಗಿ ರೇಣುಕಾದೇವಿ ನಾಲ್ಕು ಮಂದಿ ಸತ್ಯ ಧರ್ಮರು ಕಾರಿಕ ಭಂಡಾರದಿಂದ ನಿಜವಾದ ಲಿಂಬೆ ಹಣ್ಣಿನಿಂದ ಹುಟ್ಟಿ ಬಂದಳು ರೇಣುಕಾದೇವಿ. ಅಗ್ನಿ ಇವರ ಮಲಕಾರಿಸಿದ ಹರಿಯಾಣ ಸಿದ್ಧನ ತಾಯಿ.
ಹೌದಾ?
ಪದ ಹಚ್ಚಿರಿ, ಎಲ್ಲಿ ತಂದು ಹಚ್ಚಿರಿ?
ಏನ್ ಹೆಚ್ಚಿರಿ ಪದ?
ಯೋಗಿನಾದ ಮೋಗ ಸಿದ್ಧ ಯಾಕಪ್ಪ ಅಂತಂದ್ರ ಅರಿಕೇರಿ ಊರಿನ ಗೌಡಿಗೆ ಎಲ್ಲಿ ಕೊಟ್ಟಾರ? ಬೆವರಿಗೆ ಊರಾಗ ನಾಲ್ಕು ಮಂದಿ ಧರ್ಮರಿಗೆ ಆರತಿ ಮಾಡುವ ಸಮಯದಾಗ ಉಡ್ಯಾಗ ನೀಡ್ಯಾರ ಅರಿಕೇರಿ ಊರ ಗೌಡಿಗೆ.
ಹೌದು. ಹೌದಪ್ಪ, ಹೌದು, ನೀಡ್ಯಾರ.
ಅವಾಗ ಅರಿಕೇರಿ ಊರಿನ ಗೌಡಿಗೆ ಬಡವರ ನೋವ ತಾಯಿ ರೇಣುಕಾದೇವಿ ಹೌಸದಿಂದ ಬಂದು ತಂದೆಗೆ ಹೇಳ್ತಾಳೆ, ನನ್ನ ಅಣ್ಣಗಳು ಅರಿಕೇರಿ ಊರಿನ ಗೌಡಿಗೆ ನೀಡ.
ಹೌದು.
ಆನಂದಾಗಿ ಬಂದು ಹೇಳಿದಾಗ, ತಂಗಿ ಧರ್ಮರ ಅನ್ನ ನಿನಗೆ ನೀಡ್ಯಾರಪ್ಪ ಅಂತಂದ್ರೆ ತೊಡಿ ಮರಿ ಮಾಡಿ ಊಟ ಮಾಡು,
ಹೌದು, ಧರ್ಮದ ನಿಮಗೆ ದಕ್ಕುದಿಲ್ಲ.
ತೊಡಿ ಮರಿ ಮಾಡಿ ಊಟ ಮಾಡು. ಆದ್ರೆ ಒಂದಿನ ದಿಕ್ಕಾಲ ನಡೆದ ಒಮ್ಮೆ ಹೋಗ್ತಾರ ಅಂದಾಗ ಅಮೋಘ ಸಿದ್ಧ ಆಶೀರ್ವಾದ ಮಾಡ್ದ.
ಹೌದು.
ಅವಾಗ ಒಮ್ಮೆ ಯಾವ ಕಾಲಕ್ಕ ಒಮ್ಮೆ ಧಿಕ್ಕಾರ ಮಾಡಿದ ಕಾಲಕ್ಕ ಅವಾಗ ಏನಾಯ್ತಪ್ಪ ಅಂತಂದ್ರ ಹೊಳ್ಳೆ ಮಲಕಾರ ಸಿದ್ಧ ತಮ್ಮ ಗೌಡಿಕೆಯನ್ನ ತಗೊಂಡ್ರು. ಹೊಳ್ಳೆ ಅಮೋಘ ಸಿದ್ಧ ಬರೋ ಸಮಯದಾಗ ರೇವಕಾದೇವಿಗೆ ಆಶೀರ್ವಾದ ಮಾಡ್ದ. ನಿನ್ನ ಹೊಟ್ಟಿಲೆ ಹೋಗು, ಮೇಲ್ನಾಡ್ದಾಗ ಹೋಗು, ಹರಿಯಾಣ ಸಿದ್ಧ ಮಲಕಾರ ಸಿದ್ಧ ನಿನ್ನ ಹೊಟ್ಟಿಲೆ ಹುಟ್ಟಿ ಬರ್ತಾರ ಜಗತ್ತಿನೊಳಗೆ.
ಹೌದು.
ಯಾಕಂದ್ರೆ ನಾವು ಹೊತ್ತದ ಜಾಡಿ ನಿನ್ನ ಮಕ್ಕಳಿಗೆ ಸಹಿತ ಅದನ್ನೇ ಕೊಡ್ತೇನೆ ಆಶೀರ್ವಾದ ಮಾಡ್ಯಾನ. ಮೂರೇ ನಿನ್ನ ಜಾಡಿ ಹೊತ್ತುತ್ತಿರ್ತಾರ ಮಕ್ಕಳು.
ಹೌದು ಹೌದು.
ಯಾಕ ಧರ್ಮರ ಜೋಡಿ ಪದವಿ ಕೊಟ್ಟಾರ ಅಂತ ಸಿದ್ಧಟಿಗೆ ಮಾಡಿ ಹೋಗ್ಯಾರ. ಕಲಿಯುದಾಗ ಸಿದ್ಧರ ಸಿದ್ಧಾಟಿಗೆ ಅದ.
ಈಗ ಇಲ್ಲಿ ಎಲ್ಲಿಗೆ ಬಂದಪ್ಪ ಅಂತಂದ್ರೆ ನಾಲ್ಕು ಮಂದಿ ಧರ್ಮರು ಒಟ್ಟಿಲ್ಲಿ ಇಪ್ಪತ್ತೊಂದು ಮಂದಿ ಧರ್ಮರು,
ಹಾ, ಇಪ್ಪತ್ತೊಂದು ಮಂದಿ ಹೊಟ್ಟಿಲೆ.
ಇಪ್ಪತ್ತೊಂದು ಮಂದಿ ಒಳಗೆ ಪ್ರಶ್ನೆ ಕೇಳ್ಯಾರ ಅವರು.
ಹಾ, ಏನ್ ಕೇಳ್ಯಾರಪ್ಪ ಸೋರು?
ಯಾಕಂದ್ರ ಸಾಲದೊಡ್ಡಿ ಸಿದ್ಧ ಅತ್ತಿ ಮಲಗಾರ ಸಿದ್ಧ ಮರೋದ ಪಡಿಯ ಬಡಚಿನಾಗ ಪಡಿಯ ಕಡಿಯೂಟ ಧರ್ಮಕ್ಕೆಂತ ಸೋಮಯ್ಯ ದೇವರ.
ಹೌದು
ಇವ್ರು ಹೌದು ಸಿದ್ಧನ ಮಕ್ಕಳು, ತಾಯಿ ಮಲ್ಲಾದೇವಿ ಮಕ್ಕಳು. ಶಂಭೋ ಮದೇವ ಸ್ವರ್ಗಾದಿಂದ ಬರೋಗ ಸಿದ್ಧ ಹೊನ್ನು ಮಳೆ ಹೋಗ್ಸಿದ್ದು ಉಗ್ರಗಾರ ಪದ್ಮೋಗ ಸಿದ್ಧ ಪಂಚಪೂಜಾದಿಗಳು ಅಚ್ಚಿಗಾಯಿ ಶೀಲಿಸಿದ್ದ. ಇವ್ರು ಬಿಳೇನಿ ಸಿದ್ಧನ ಮಕ್ಕಳು, ತಾಯಿ ಕೊಂತಬಾಯಿ ಮಕ್ಕಳು. ಇದ್ರೊಳಗೆ ಪ್ರಶ್ನೆ ಕೇಳ್ಯಾರ ಅವರು.
ಹೌದು, ಏನ್ ಕೇಳ್ಯಾರ? ಹೌದು
ಇದ್ರೊಳಗೆ ಏನ್ ಕೇಳ್ಯಾರಪ್ಪ ಅಂತಂದ್ರ, ಅಂದ್ರ ಬಿಳೇಣಿ ಸಿದ್ಧನ ಎರಡನೇ ಮಗ ಆದಂತವ.
ಹೌದು.
ಅರ್ಥ ಕೋನ್ ಹಿಡಿದಿದೆ ಅಲ್ಲಿ ಎಲ್ಲಿಗೆ ಬಂದಿತ್ತದ ಕೇಳೋನಿಗೆ ಸಹಿತ ದಿಕ್ಕತೆ ಬೇಕಾದ್ರೆ ವ್ಯವಹಾರ.
ಏ ಎಲ್ಲಿ ಬರ್ತದ? ಹಾ, ಅಚ್ಚಗಾಗಿ ಶೀಲಿಸಿದ್ದ.
ಇಲ್ಲಿ ಯಾವ ಕಾಲಕ್ಕೆ ಬಿಳಿಯಾಣ ಸಿದ್ಧನ ಮಕ್ಕಳಾದಂತ, ಯಾಕಂದ್ರ ಅಮೋಘ ಸಿದ್ಧ ಕೈಲಾಸದಿಂದ ತಂದಂತ ಬೆತ್ತ ಮಾಯದ ಮಗ ಮಾಧುಲಿಂಗ ವೈದ.
ಹಾ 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 ಹಾ
ಆ ಕೈಲಾಸದಿಂದ ತಂದಂತ ಹೋಮದ ಕಂಬಳಿ ಮಾಧುಲಿಂಗ ಒಯ್ದ, ಕರ್ಣಿ ಮಲ್ಕಾರ್ಸಿದ ಬೆತ್ತ ಒಯ್ದ, ತೇರ್ವಾಡ ಮಗರ ಕಂಬಳಿ ಒಯ್ದ.
ಹೌದು. ಹಾ
ಮೂರು ಸಾಹಿತ್ಯಗಳನ್ನು ಒಯ್ದಾರ.
ಹೌದು.
ಆದ್ರೂ ಮುನ್ನ ಬಿಳಿಯಾಣ ಸಿದ್ಧನ ಮಕ್ಕಳಾದಂತ ಹೊನ್ನ ಮೋಯ ಲೋಗ ಸಿದ್ಧ ಬೆತ್ತ ಬೇಡ್ಯಾನ.
ಹಾ
ಈ ಬೆತ್ತ ಎಲ್ಲಿದ ತಂದ್ರು, ಇದು ಎಲ್ಲಿತ್ತು,
ಹೌದು. ಹಾ,
ಇದೆಲ್ಲ ಅವ್ರ ಪ್ರಶ್ನೆ.
ಅಗದಿ ಸ್ಟೋರಿ ಹೇಳಿ ಪ್ರಶ್ನೆ ಕೇಳ್ಯಾರ ಅವರು.
ನಾವೊಂದಿಲ್ಲ ಒಂದು ಮಾತು ಕೇಳ್ತ ನಿನಗ ಪುಂಡ್ಲಿಕ್ ಮಹಾರಾಜ, ಬಹಳ ಶಾಣೆ ಇದ್ದೀನಿ.
ಏ ಕಂಡಪಟ್ಟಿ.
ಯಾಕೆ ಕೇಳೋದಂದ್ರ ನೀ ಇತಿಹಾಸನು ಹೇಳಕ್ಕೂ ಶಾಣೆ ಐತಿ, ಸಿದ್ಧಾಟಿಗೆನೂ ಕೊಡ್ತಾನೆ ನಮಗ.
ಹೌದು
ಆದ್ರೂ ಅಮೋಘ ಸಿದ್ಧ ತಂದು ಬೆತ್ತ ಒಯ್ದಾನ ತಿಳ್ಕೊ,
ಹೌದು, ತಿಳ್ಕೊ.
ನೀ ತಿಳ್ಕೊ. ಆದ್ರ ಇಲ್ಲಿ ಬೆತ್ತು ಒಂದು ಕೊಟ್ಟನ ತಿಳ್ಕೊ.
ಹೌದು
ಮತ್ತಿನ ಸಾವಿರದ ಏಳ್ನೂರು ಸಿದ್ಧರು ತನ ಅಮೋಘ ಸಿದ್ಧರು ಯಾಕಪ್ಪ ಅಂತಂದ್ರ ಆ ನಾಲ್ಕು ಮಂದಿ ಧರ್ಮರು, ಇಪ್ಪತ್ತೊಂದು ಮಂದಿ, ನೂರ ಒಂದು ಮಂದಿ, ಸಾವಿರದ ಏಳ್ನೂರು ಸಿದ್ಧರೆಲ್ಲ ಕಂಬಳಿ ಬೆತ್ತ ಭಂಡಾರ ಚೀಲ ತಗೊಂಡು ತಿರುಗ್ತಾರ.
ಹೌದು.
ಇವೆಲ್ಲ ಬೆತ್ತ ಯಾರು ಕೊಟ್ರು?
ಹಾ,
ನೀವೊಂದೇ ಬತ್ತಿ ಬೆತ್ತಿಂದ ಕೇಳಿದ್ದಿ ಕರೆ. ಇವೆಲ್ಲ ಬೆತ್ತ ಎಲ್ಲಿ ಬಂದು?
ಬೇಕಲ್ಲ.
ಅಮೋಘ ಸಿದ್ಧ ಸಂಗಾಟ ಗುರುವಿನ ತನ್ನಾನ ಗುರು ಕೊಟ್ಟಾನ ಕಾಮಧೇನು ಕಲ್ಲು ವೃಕ್ಷ ಅಂದುದ್ದೇ ಸಿದ್ಧಾಗ್ಯಾದ.
ಹೌದಪ್ಪ, ಹೌದು
ಆಶೀರ್ವಾದ ಮಾಡ್ಯಾನ. ಏನು ಬಾಯಿಲಿ ಸಿದ್ಧರಾಡಿದ ಮಾತು ಸುಳ್ಳಾಗಿಲ್ಲ, ಋಷಿ ಆಡಿದ ಮಾತು ಹುಸಿ ಹೋಗಿಲ್ಲ.
ಹೌದಾ? ಹೌದು
ಯಾರಿಗೆ ಏನು ಕೊಡ್ಬೇಕಾದನ್ನ ಕೊಟ್ಟಾನ. ಬೆತ್ತ ಬೇಡುವ ಸಮಯದಾಗ ಅಮೋಘ ಸಿದ್ಧ ಮೊದಲೇ ಹೇಳ್ಯಾನ, ಬೆತ್ತ ಒಯ್ಬೇಡ, ನಿನಗ ಪುತ್ರ ಆಗೋದಿಲ್ಲ. ಯಾಕ ಹಠ ಕೊಟ್ಟ ಅದಕ್ಕೆ ನಿನ್ನ ಪುತ್ರ ಆಗೋದಿಲ್ಲ ಅಂದನ. ಅವ್ರ ಹೊಟ್ಟೆಲಿ ಮಕ್ಕಳಾಗಲಿಲ್ಲ. ಅದೇ ಕೆರೆಸಿದ್ದ, ಯಾಕಂದ್ರ ಆ ಕೆರೆಸಿದ್ದನ್ನ ನಮ್ಮ ಮಗನ ಮಾಡ್ಕೊಂಡ ನಾವು.
ಹೌದು.
ಅದ್ರ ಇತಿಹಾಸ ಬೇರೆ, ಎಲ್ಲಾರು ಒಬ್ಬನೇ ತಂದಿಲ್ಲ, ಎಲ್ಲಾರಿಗೆ ಬೆತ್ತ ಅಮೋಘ ಸಿದ್ಧ. ಎಲ್ಲಾ ತನ್ನ ಅಂಶಕದವ್ರು ಸಹಿತ ಬೆತ್ತ ಈಗ ಸದ್ಯ ಪೂಜೆ ಮಾಡೋರು ಸಹಿತ ಬೆತ್ತದ ಅವ್ರ ಬಲ್ಲಿ.
ಹೌದು.
ಯಾರ ಆಶೀರ್ವಾದ? ಅಮೋಘ ಸಿದ್ಧರ ಆಶೀರ್ವಾದ ಇಲ್ಲ. ಪ್ರತಿಯೊಬ್ರು ನೀವು ಪ್ರತಿ ಸಾಹಿತ್ಯ ಸಿಕ್ಕವ, ಇದು ಒಬ್ಬರಿಗೆಲ್ಲ ಇಬ್ಬರಿಗೆಲ್ಲ ಎಲ್ಲರಿಗೂ ಸಿಕ್ಕಂತ ಸಾಹಿತ್ಯ. ನೀವು ಕೇಳಿದ ಪ್ರಶ್ನೆ ಉತ್ತರ ಇಟ್ಟೇ ಇದಕ್ಕೆ ಅಂತ ಹೊಡೆದಿಲ್ಲ.
ಹಾ
ಇನ್ನು ಕೆಲವೊಬ್ರು ನಿಮ್ಗೆ ಏನಾರ ತಲೆ ಕೊಟ್ಟಿರ್ತಾರ, ಏನು ತಲೆ ಕೊಟ್ಟಿರ್ತಾರ ಅಂದ್ರ ಇನ್ನೂ ಒಂದು ಬೆತ್ತ ತಂದ ಅಮೋಘ ಸಿದ್ಧ, ಅದೇ ಮುರುಗಿ ಬೆತ್ತ ಹಾಕಿರ್ತಾರೆ.
ಹಾ
ಅದು ತಲೆಯಾಗ ಕೊಟ್ಟದ್ದು ಸುಳ್ಳದು ಯಾವಾರ ನಿಮ್ಮದೆಲ್ಲ
ಹೌದು, ಯಾರು ಹೇಳಿರ್ತಾರೆ ಕೇಳೋ ಜಿಗಜಣಿ ಮಾಸ್ತರ್ ತುಸು ಬಗಿ ಇವತ್ತ.
ಅದಲ್ಲ. ಅವ ಪ್ರತಿಯೊಬ್ಬರಿಗೂ ಆಶೀರ್ವಾದ ಮಾಡಿ ಪ್ರತಿಯೊಬ್ಬರು ಈ ಭೂಮಿ ತಲೆ ಮೇಲೆ ಅವ್ರ ಭಂಡಾರ ಬೆತ್ತ ಕಂಬಳಿ ಹೊತ್ತ ತಿರುಗ್ತಾರ. ಇದು ಅಮೋಘ ಸಿದ್ಧನ ಆಶೀರ್ವಾದದಿಂದ ಬಂದಂತೆ ಸಭಾದ ಕೈ ಎತ್ತಿ ಹೇಳುವಂತ ಮಾತದ ಇದನ್ನು.
ಹೌದು
ಇರ್ಲಿ, ಸಮಯ ಸನಿ ಬಂದತ್ತಮ್ಮ.
ಹೌದು.
ಯಾಕಂದ್ರೆ ಹನ್ನೊಂದು ತಾಸು ಹೋಗಿ ಇನ್ನೊಂದು ತಾಸು ಉಳದ.
ಯಾರು ಮಾಡ್ಬೇಕಂತೀರಿ ಉದ್ಕಡ್ತೀವಿ.
ಈ ಈ ಒಂದು ತಾಸಿನೊಳಗೆ ನೀವೆಲ್ಲಾರು ಇಟತನ ಕೇಳಿದಂತ ಹಾಡಿಕೆ, ಈಗ ಮಾತಾಡುವಂತ ಮಾತ, ಇನ್ನು ಒಂದು ಗಳಿಗೆ ಮಾತಾಡುವಂತ ಮಾತು ಇಲ್ಲಿ ಬರುವುದಿಲ್ಲ.
ಹಾ ಹಾ ಇನ್
ಅದು ಸಮಯ ಹೆಂಗ್ಯಾಂಗ ದಾಟ್ತ ಹಂಗಂಗ ದಾಟಿರ್ತಾವ ವ್ಯವಹಾರ.
ಇನ್ ಯಾರು ಮಾಡೋರಂದ್ರಿ ಸರ್?
ಇನ್ ಯಾನು ಮಾಡೋದಿಲ್ಲ ತಮ್ಮ. ಇನ್ನು ಒಳ್ಳೆ ರೀತಿಯಿಂದ ಮಂದಿ ಏನಪ್ಪಾ ಅಂತಂದ್ರ ತಂಗಿ ಬಹಳ ಚಂದ ಹಾಡ್ತಾವ ಸುಚಿತ್ರ ಬಾಯಿ.
ಹೌದು.
ಆದ್ರೆ ಇನ್ನೊಂದು ಐದು ನೋಡಿ ತಂಗಿ ಬಾಯಿಲಿ, ಯಾಕಂದ್ರೆ ಎಲ್ಲರೂ ಕಾರ್ಯಕ್ರಮದಾಗ ಭಾಗಿಯಾಗವ್ರು ಅದಾರ. ಇನ್ನು ಕೆಲವೊಂದು ಕಡೆ ಹೋಗುದ ಏನು ದೇವ್ರ ಪೂಜೆ ಹಂಗೆ ಕಾರ್ಯಕ್ರಮ ಇರ್ತದ.
ಹಾ ಹಾ
ಇನ್ನು ಒಳ್ಳೆ ರೀತಿಯಿಂದ ಸತ್ಯಸಿದ್ಧರು ಮಾಡಿದ ಲೀಲೆಯನ್ನ ನಮ್ಮ ತಂಗಿ ತನಗ ಯಾವಾಗ ಅನಿಸಿಕೆ ಬರ್ತದ ನಮ್ಮ ಒಂದು ಸಿದ್ಧರ ಪದ ಅಲ್ಲಿ, ಇವತ್ತ ಮಲತಾಯಿ ಪದ ಅಲ್ಲಿ, ಇವತ್ತ ಯಾವಾಗಲೇ ಒಂದು ತಮ್ಮ ಮುಂದ ಹಾಡಿ ತಂಗಿ ಹೇಳ್ತಾಳ್ವಿ ಮಾತಾಡ್ತಾಳ್ವಿ. ನೀವು ಶಾಂತತೆಯನ್ನ ಕಾಪಾಡ್ರಿ. ಯಾಕಂದ್ರ ಇನ್ನ ಬರೇ ಒಂದ ಅರ್ಧ ಗಂಟೆ ಟೈಮ್ ಅದ. ತಮಗ ಮತ್ತೊಮ್ಮೆ ಕೊನೆಯದಾಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳಿ ಖ್ಯಾಲಿ ಹಾಡಕ್ ಪಳೆ ಕೊಡುವ.
ಹೇಳಿ. ಆಗ್ರಪ್ಪ ಆಗ್ರಿ, ನಮಗೂ ಹೆಮ್ಮೆ.